ಕರ್ನಾಟಕ ರಾಜ್ಯ ಧಾರ್ಮಿಕ ವಿಭಾಗಗಳ ದೇವಸ್ಥಾನದ ಸಂಸ್ಥಾಪಕರಾದಂಥ ಶ್ರೀನಿವಾರಿಯರವರ ನೇತೃತ್ವದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬಡವರಿಗೆ 300 ಜನರಿಗೆ ರೇಷನ್ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಓಪನಿಂಗ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಈ ಹಬ್ಬದ ದಿನ ಎಲ್ಲ ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ವೆಯ್ಟ್ ಮಾಡಿ ಈಗ ಬಂದೆ. ಇದ್ರ ಬಗ್ಗೆ ಒಂಚೂರು ಮಾಹಿತಿ.
ಓಂ ನಮಃ ಶಿವಾಯ. ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ, ಹೆಮ್ಮೆಯ ಕೆಚ್ಚೆದೆಯ ಕನ್ನಡಿಗರ ಫೌಂಡೇಶನ್ ರಿಜಿಸ್ಟರ್. ಎಲ್ಲರಿಗೂ ಸಹ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೀಗೆ ತಿಳಿಸ್ತಾ ಇದ್ದೀನಿ. ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಶ್ರೀಯುತ ಶ್ರೀ ಶ್ರೀನಿವಾಸ್ ಶ್ರೀವಾರ್ಯಾಚಾರ್ಯ ಎಸ್ ರಾಜ್ಯಾಧ್ಯಕ್ಷರು ದೀಪಾವಳಿ ಪ್ರಯುಕ್ತವಾಗಿ ಬಡ ಕುಟುಂಬಗಳಿಗೆ, ಅಂದ್ರೆ ಕೆಲವೊಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಟ್ಟಡ ಕಾರ್ಮಿಕಗಳಿಗೆ ಹಾಗೆ ದಿನಕೂಲಿ ಕಾರ್ಮಿಕರಿಗೆ ದವಸ ಧಾನ್ಯಾದಿಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಅವ್ರಿಗೆ ಆ ಭಗವಂತ ಎಲ್ಲ ಅಭಿಷ್ಟಗಳನ್ನ ಕೊಟ್ಟು ಕಾಪಾಡ್ಲಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಯಾರು ಧನಿಕರಿದ್ದೀರಾ, ಆ ಧನಿಕರು ಈ ವಿತರಣೆ ಮಾಡ್ತಕ್ಕಂಥ ಕಿಟ್ಗಳನ್ನ ದಾನ ಮಾಡೋದ್ರಿಂದ ನಿಮ್ಗೆ ಅಭಿಷ್ಟಪೂರ್ವಕವಾದಂತ ಅನುಗ್ರಹ ಆಗತ್ತೆ ಅಂತ ಹೇಳಿ. ಅಂದ್ರೆ ದೀಪಾವಳಿಯ ದಿನ ದವಸ ಧಾನ್ಯಾದಿಗಳನ್ನ ಯಾರು ದಾನ ಮಾಡ್ತಾರೆ, ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ರೀತಿಯಾದಂತಹ ಧನ, ಕನಕ, ವಸ್ತು, ವಾಹನ, ಐಶ್ವರ್ಯಾದಿಗಳು ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ. ಯಾರು ಅಂಧಕಾರದಲ್ಲಿರ್ತಾರೆ, ಅಂದ್ರೆ ತುಂಬಾ ಬಡವರಿರ್ತಾರೆ, ಅಂತವರಿಗೆ ದವಸ ಧಾನ್ಯಾದಿಗಳನ್ನ ದಾನ ಮಾಡೋದ್ರಿಂದ ಇವರ ಮನೆಯಲ್ಲಿ ಬೆಳಕು ಅನ್ನುವಂಥದ್ದು ಹೆಚ್ಚಾಗಿ ಎಲ್ಲಾ ಕೆಲಸ ಕಾರ್ಯಗಳು ಅಭಿಷ್ಟಪೂರ್ವಕವಾಗಿ ನೆರವೇರುವಂತದ್ದಾಗತ್ತೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಆಗಮಿಸಬೇಕು. ಹಾಗೆ ತುಂಬಾ ಯಾರು ಧನಿಕರಿದ್ದೀರಾ, ಈ ಎಲ್ಲಾ ಕೆಲಸ ಕಾರ್ಯಗಳಿಗೆ ತಮ್ಮ ತನು ಮನ ಧನ ಸಹಾಯ ಮಾಡಿ ಈ ಕೆಲಸಕ್ಕೆ ಪ್ರೋತ್ಸಾಹಿಸಿ ಈ ಕೆಲಸ ಕಾರ್ಯಗಳನ್ನ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಓಂ ನಮಃ ಶಿವಾಯ.
ನಮ್ಮ ಪೂಜ್ಯ ಗುರುಗಳು ಅಟ್ಟೂರು ಗ್ರಾಮ ಕಾಶಿ ವಿಶ್ವನಾಥ ಈಗ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೆ ಪೂರ್ಣ ಸಹಕಾರ ಕೊಟ್ಟು ಮತ್ತೆ ಕಾರಣ ತಿಂಗಳ ಲಾಸ್ಟ್ನೇ ಕಾರ್ಯಕ್ರಮದಲ್ಲಿ ಬರಕ್ ಬಂದಿಲ್ಲ ಅವರು. ಈ ಕಾರ್ಯಕ್ರಮಕ್ಕಂತೂ 100ಕ್ಕೆ 100 ಭಾಗ ವಿಶೇಷವಾಗಿ ಬಂದು ಅಲ್ಲಿರೋಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಪ್ರಪ್ರಥಮ ಫಸ್ಟ್ನೇ ಕಾರಣ ಗುರುಗಳಿಗೆ ಇಶ್ಯೂ ಮಾಡೋ ಅಂತ ಒಂದು ಕಾರ್ಯಕ್ರಮ. ನಮಸ್ಕಾರ.